ಹ್ಞೂ
ಆ ನಂತರ ಈ ಕಡೆಗೆ ತ್ರಿಪುರದಲ್ಲಿ ಅಲ್ಲಿ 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 ಭಯೋತ್ಪಾದಕರು ಕಡಿಮೆ ಅಲ್ಲಿ, ಆದರೆ ಅಲ್ಲಿ ಒಂದು ಸೊಳ್ಳೆ ಸೊಳ್ಳೆ ಕಾಟ, ಅದರಿಂದ ಬ್ರೈನ್ ಮಲೇರಿಯಾ ಬರುತ್ತೆ.
ಹ್ಞೂ ಸೊಳ್ಳೆ ಕಾಟ ಜಾಸ್ತಿ. ಹಾಂ ಹ್ಞೂ
ಮಲೇರಿಯಾ ಅಂತಾರೆ ಅದಕ್ಕೆ, ಮಲೇರಿಯಾ ಫಾಲ್ಸಿಪರಮ್ ಅಂತಾರೆ. ಅದು ಸೀದಾ ಬ್ರೈನಿಗೆ ಹೋಗಿ ಡೆತ್ ಆಗಿಬಿಡ್ತಾರೆ. ಅಂಥ ಒಂದು ಮಲೇರಿಯಾ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ನೀರಿನ ಸಮಸ್ಯೆ, ಅಲ್ಲಿ ನೀರು ಗುಡ್ಡದಿಂದ ನೆಲ್ಲಕ್ಕೆ ಮೆಲ್ಲಕ್ಕೆ ಬರ್ತಿರ್ತವೆ. ಅಲ್ಲಿ ಆ ಒಂದು ಅದ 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 ನೀರನ್ನು ನಾವು ಶೇಖರಣೆ ಮಾಡ್ಕೊಂಡು ಮ್ಯಾಗ ತೊಗೊಂಡು ಹೋಗಿ ಕುಡಿಬೇಕು ಅಂತ ಒಂದು ಪರಿಸ್ಥಿತಿ ಕುಡಿಬೇಕು.
ಜರಿ ಮುಖಂತ ಫಿಲ್ಟ್ರ್ ಮಾಡ್ಕೊಂತ ಅಲ್ಲೇ ಮಾಮ್ ನಾರ್ಮಲ್ ಫಿಲ್ಟ್ರ್.
ನಾರ್ಮಲ್ ನಾರ್ಮಲ್ ನೀರು ಕುಡಿಬೇಕಂತ ಒಂದು ಪರಿಸ್ಥಿತಿ ಅಲ್ಲಿ ಎಲ್ಲಿದೆ.
ಹ್ಞೂ ಹ್ಞೂ
ಇದು ತ್ರಿಪುರ ಒಂದು ಏರಿಯಾದ ಬಾರ್ಡ್ರ್ ಬಾರ್ಡ್ರಲ್ಲಿ ಇದೆ, ಬಾಂಗ್ಲಾದೇಶ ಬಾರ್ಡ್ರಲ್ಲಿ ಇದೆ ನೀರಿನ ಸಮಸ್ಯೆ.
ಹ್ಞೂ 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 ಹ್ಞೂ
ಮತ್ತು ಮಲೇರಿಯಾ ಸಮಸ್ಯೆ ಬಾಂಗ್ಲಾ ಎಲ್ಲೇ ಬಾಂಗ್ಲಾದೇಶ ಬಾರ್ಡ್ರು, ಮತ್ತು ಅದೇ ಅಂದರೆ ಕಲ್ಕತ್ತಾ ಕಲ್ ಇದು ವೆಸ್ಟ್ ಬೆಂಗಾಲು, ಅರುಣಾಚಲ ಪ್ರದೇಶ, ಮತ್ತು ಮಣಿಪುರ,
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ತ್ರಿಪುರ, ಈ ಒಂದು ಬಾರ್ಡ್ರದ್ದು ಎಲ್ಲ ಇದೇನಿದು ವೆಸ್ಟ್ ಬೆಂಗಾಲ್, ಇವೆಲ್ಲ ಇದು ಬಾಂಗ್ಲಾದೇಶ್ ಬಾರ್ಡ್ರ್.
ತ್ರಿಪುರ.
ಇದು ಬಾಂಗ್ಲಾದೇಶ್ ಬಾರ್ಡ್ರನ್ನು ಕೂಡ ಅಲ್ಲಿನೂ ಕೂಡ ನಮಗೆ ತೊಂದರೆನ.
ಹ್ಞೂ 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 ಹ್ಞೂ
ಅದು ನಾವು ಬಾಂಗ್ಲಾದೇಶ ಹತ್ತೊಂಬತ್ತು ನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಇಂಗ್ಲ ಇಂದ್ರೆ ಅದು ಪೂರ್ವ ಪಾಕಿಸ್ತಾನ, ಈಗಿರ್ತಕ್ಕಂಥ ಪಶ್ಚಿಮ ಪಾಕಿಸ್ತಾನ ಇದು.
ಹ್ಞೂ ಹ್ಞೂ
ಅದು ಪೂರ್ವ ಪಾಕಿಸ್ತಾನ ಮತ್ತು ಬೇ ಅವರು ನಾವು ಬೇರೆ ಹಾಕಿವಂಥ ಒಂದು ಸ್ಟ್ರೈಕ್ ಮಾಡಿದ ಹೊತ್ನ್ಯಾಗ ಅವರೆಲ್ಲ ಒಗ್ಗಟ್ಟಾದ ಹೊತ್ನ್ಯಾಗ ಇಂದಿರಾ ಗಾಂಧಿ ನಮ್ಮ ಸೈನ್ಯವನ್ನು ಕಳಿಸಿ ಅವ್ರಿಗೊಂದು ಬೇರೆ ಮಾಡಿಕೊಟ್ಲ ಅದನ್ನ.
ಹ್ಞೂ ಹಾಂ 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 ಇಲ್ಲಾಂದ್ರೆ ಅದು ಪಾಕಿಸ್ತಾನ ಆಗಿರೋದು.
ಅದಕ್ಕೆ ಬಾಂಗ್ಲಾದೇಶ ಅಂತ ಹೆಸರಿಟ್ರು ಅದಕ್ಕೆ. ಹಾಂ, ಅದು ಪಾಕಿಸ್ತಾನ. ಮತ್ತು ಇನ್ನೂ ಅದು ಪಾಕಿಸ್ತಾನ ಇನ್ನೂ ತೊಂದರೆ ಇತ್ತು ನಮ್ಗೆ.
ಹ್ಞೂ
ಹ್ಞೂ ಈ ಕಡೆ ಈ ಕಡೆಗೆ ಈ ಕಡೆ ಎರಡು ಕಡೆಗೆಲ್ಲ, ಪೂರ್ವಕ್ಕೂ ಅವರಾದ್ರು ಪಶ್ಚಿಮಕ್ಕೂ ಅವರಾದ್ರಲ್ಲ, ಅದು ಬಾಂಗ್ಲಾದೇಶ ಆಗ್ತದೆ.
ಹ್ಞೂ ಅದು ಬಾಂಗ್ಲಾದೇಶ ಅಂತ ಮಾಡಿ.
ಅವಾಗ ಭಾಳ ದೊಡ್ಡ ಧೀರತನದಿಂದ ಮಾಡಿಲ್ಲ, ಓಕೆ ಮೆಚ್ಚಬೇಕು.
ಹ್ಞೂ ಸರ್. ಹ್ಞೂ
ಅವಾಗ ಇಂದಿರಾ ಗಾಂಧಿಯವರು ಆ ಒಂದು ಆ್ಯಕ್ಷನ್ ತೊಗೊಂಡು ಮಿಲ್ಟ್ರಿ ಕಳಿಸಿ ಆ ಒಂದು ಸೈನ್ಯವನ್ನು ಸದೆಬಡಿಸಿ ತೊಂಬತ್ತೊಂದು ಸಾವಿರ ಸೈನಿಕರನ್ನು ಸೆರೆ ಹಿಡಿದಿದ್ರು ಅವಾಗ
ಹ್ಞೂ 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 ಹ್ಞೂ
ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ.
ಬಾ
ತೊಂಬತ್ತು ಆವತ್ತಿನಾಗ ನಾವು ಇಂದಿರಾ ಗಾಂಧಿಯವರು ನನಗೆ ಗೊತ್ತಿಲ್ಲ ಅವರು ಏ ಅವಾಗ ಪರಿಸ್ಥಿತಿ ಹೆಂಗಿತ್ತು ಅವಾಗ. ಆದ ಸೈನಿಕರನ್ನ ಹಿಡಿದಾಕಿ ನಮ್ಮದು ಕಾಶ್ಮೀರ ಕಸ್ಕೊಂಡ್ರೆ ಇವರು, ಪಾಕ್ ಆಕ್ರಮಿತ ಕಾಶ್ಮೀರ ಇದೆ, ನೀವು ನಮ್ಮ ಕಾಶ್ಮೀರ ನಾವು ಬಿಟ್ಕೊಡ್ರಿ, ನಾನು ನಿಮ್ಮ ಸೈನಿಕರನ್ನು ಬಿಟ್ಕೊಡ್ತೀವಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಅವಾಗ ಏನಾದರೂ ಈ ಈ ಇಂದಿರಾ ಗಾಂಧಿಯವರು, ಶ್ರೀಮತಿ ಇಂದಿರಾ ಗಾಂಧಿಯವರು ಅವರಿಗೆ ಒಂದು ಒಂದು ಗಡುವು ಬಿಟ್ಟಿದ್ರೆ ಏನಾಗೋದು, ನಾವು ಅವಾಗ ಇಂಥ ಒಂದು ಪರಿಸ್ಥಿತಿ ಬರ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಆವಾಗ ನಮ್ಗೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ ನಮ್ಮ ಹತ್ರ ಬಂದಮೇಲೆ ಇಷ್ಟೊಂದು ಗಲಾಟೆ ಆಗ್ತಾಯಿದ್ದಿಲ್ಲ ಅದು.
ಹ್ಞೂ ಹ್ಞೂ
ಈಗ ಅರ್ಧ ಕಾಶ್ಮೀರ ತೊಗೊಂಬಿಟ್ರಲ್ಲ ಅವರು, ಅರ್ಧ ಕಾಶ್ಮೀರ ತೊಗೊಂಡ್ಮೇಲೆ ಅದನ್ನಿಷ್ಟು ಇದನ್ನಿಷ್ಟು ತೊಗೋಬೇಕು ಅಂತೇಳಿ ಇವ್ರದ್ದು ವಿಚಾರ.
ಹಾಂ ಹಾಂ ಏನೋ ನಮ್ಮ ದೇಶ ದೊಡ್ಡದು ಮಾಡ್ಕೊಳ್ಳೋಣ ಅನ್ನೋದು ಅವ್ರದ್ದು ಒಂದು ಪ್ಲ್ಯಾನು.
ಕಾಶ್ಮೀರ ಯಾಕೆ ಕಾ ಈಗ ಎದ್ನೋ ಕೇಳಿರ್ಲಿ, ಇದು ಕಾಶ್ಮೀರ, ಕಾಶ್ಮೀರದ ನ್ಯಾಯ ಯಾಕೆ ಬಿತ್ತಪ್ಪ ಅಂತಂದರೆ ಹತ್ತೊಂಬತ್ತು ನೂರ ನಲ್ವತ್ತೇಳನೇ ಇಸ್ವಿಯಲ್ಲಿ ಅಂತೂ ಸ್ವತಂತ್ರ ಆಯ್ತಲ್ಲ, ಅವ್ರದ್ದು ಹದಿನಾಲ್ಕಕ್ಕಾತು, ನಮ್ದು ಹದಿನೈದಕ್ಕಾತು.
ಹ್ಞೂ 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 ಸ್ವತಂತ್ರ ಸಿಕ್ಕ ದಿನ.
ಇದು ಧರ್ಮ ಆಧಾರಿತ ಮೇಲೆ ಇದು ಏನಾಯಿತು, ವಿಂಗಡಣೆ ಆಯಿತು. ಮುಸ್ಲಿಮ್ಸ್ ಇದ್ದಾರೆ ಎಲ್ಲರೂ ಪಾಕಿಸ್ತಾನಕ್ಕೆ ಹೋದರು, ಹಿಂದೂಗಳು ಇದ್ದಾರೆ ಇಲ್ಲೇ, ಹಿಂದೂಗಳು ಜಾಸ್ತಿ ಇದ್ವಿ, ನಾವು ಇಲ್ಲೇ ಇದ್ವಿ. ಒಂದಿಷ್ಟು ಜನ ಮುಸ್ಲಿಮ್ಸ್ ಇದ್ದರು, ಎಲ್ಲಪ್ಪ ನಾವು ಇಲ್ಲೇ ಭಾರತ ದೇಶದಾಗ ಇರ್ತೀವಿ ನಾವು ಅಂತಂದರು.
ಹ್ಞೂ
ಮಹಾತ್ಮ ಗಾಂಧೀಜಿಯವರು ಅದಕ್ಕೆ ಒಪ್ಪಿಗೆ ಕೊಟ್ಬಿಟ್ರು.
ಹ್ಞೂ
ಆದ್ರೆ ಅವ್ರು ಅಲ್ಲಿ ಒಪ್ಪಿಗೆ ಕೊಡಲಿಲ್ಲ, ಹಿಂದೂಗಳನ್ನೆಲ್ಲರನ್ನೂ ನರಮೇಧ ಮಾಡಿದ್ರು ಅವಾಗ ನಲ್ವತ್ತೇಳನೇ ಇಸ್ವಿಯಾಗ.
ಆ ಸಂದರ್ಭದಾಗ ಸರ್ ಮತ್ತು
ಆ ಸಂದರ್ಭದಾಗ ನಾ ಟ್ರೈನ್ನಾಗ ಟ್ರೈನಾಗ ಬಾಡಿ ಬರ್ತಿದ್ವು ಅವಾಗೆಲ್ಲ.
ಹಾಂ
ನಾವೆಲ್ಲ ನೋಡಿ ಪಿಕ್ಚರ್ ನೋಡಿದ್ದೀವಲ್ಲ ಅಂಥವೆಲ್ಲ. ಅವಾಗ ಅವಾಗನೂ ಕೂಡ ಅವಾಗಲೂ
ಅಷ್ಟಾದ್ರೂ ಗಾಂಧೀಜಿಯವ್ರು ಯಾಕೆ ತೆಚ್ಕೊಳ್ಳಿಲ್ಲ ಅವಾಗ, ಯಾಕೆ ಇದು ಮಾಡಲಿಲ್ಲ?
ಇವರು ಶಾಂತಿ ಶಾಂತಿ ಅಂತ ಹೇಳಿದರು.
ಹ್ಞೂ
ಹ್ಞೂ ಅವ ಅದೇ ಒಂದು ಪರಿಸ್ಥಿತಿ ಬಂದೈತಿ ಈಗ. ಅವಾಗ ಒಂದು ವೇಳೆ ನಾವು ಬೇಡಪ್ಪ, ನಾವು ಹಿಂದೂಗಳು ಅಷ್ಟೇ ನಾವು ಇರ್ತೀವಿ, ಮುಸ್ಲಿಮ್ಸ್ ಎಲ್ಲ ನೀವು ನೀವು ಪಾಕಿಸ್ತಾನದಾಗ ಧರ್ಮ ಆಧಾರಿತ ಮೇಲೆ ಯಾವಾಗ ನಾವು ಭಾಗ ಆಗಿವಿ ಅಂದಮೇಲೆ ನೀವು ಆ ಕಡೆ ಹೋಗುವಂತಂದಿದ್ರೆ ಈ ಒಂದು ಪರಿಸ್ಥಿತಿ ಬರ್ಲಿಕ್ಕಿಲ್ಲ ಅಂತ ನನ್ನ ಒಂದು ಊಹೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಾವು ಇವರು ನಾವು ಸರ್ವ ಧರ್ಮದ ಶಾಂತಿ ತೋಟ, ನಾವೆಲ್ಲರೂ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ನು, ಫಾರ್ಸಿ, ಬೌದ್ಧಿಸ್ಟು, ನಾವೆಲ್ಲರೂ ಇಲ್ಲೇ ಇರೋಣ ಅಂತ ಇವರು ಒಂದಾಗಿ ಬದುಕೋಣ ಅಂತೇಳಿ ಒಂದು ನಿರ್ಣಯ ತೊಗೊಂಡ್ಮೇಲೆ ನಾವು ಬದುಕಕತ್ತಿದ್ವಿ, ಏನೈತಿಲ್ಲ.
ಒಂದು ಒಂದಾಗಿ ಬದುಕೋಣ ಅನ್ನೋ ಒಂದು. ಹ್ಞೂ ಹ್ಞೂ
ಆವತ್ತಿನಾಗ ಎದಕ್ಕೆ ಆತಂತಂದರೆ ಇದು ಒಕ್ಕೂಟ ಇದ್ದು ಅವಾಗೆಲ್ಲ. ಹಾಂ, ಅವಾಗ ಪಾಕಿಸ್ತಾನದರ ಮತ್ತು ತೊಂದರೆ ಕೊಡು, ಪಾಕಿಸ್ತಾನದರ ಬಂದು ಬಂದು ಇಲ್ಲಿ ಇಂಡಿಯನ್ಸ್ಗೆ ಹೇಳಿ ನೀವು ಇಲ್ಲ ನೀವು ಗಲಾಟೆ ಮಾಡಿರಿ, ನೀವು ಅವ್ರನ್ನ ಒಪ್ ಇದು ಮಾಡಿಕೊಳ್ರಿ, ನಾವು ಬರ್ತೀವಿ, ನಮಗೆ ಪ್ರಚೋದನೆ, ನಮಗೆ ನೀವು ಸಪೋರ್ಟ್ ಮಾಡಿರಿ.
ಹ್ಞೂ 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 ಹ್ಞೂ
ಇವ್ರು ನಾವು ನಾವು ಏನು ಹೇಳ್ಬೇಕಂತಂದರೆ, ನಿನ್ನೆ ಒಂದು ನಮ್ಮ ಕಾರ್ಯಕ್ರಮ ಮಾಡಿದ್ರಲ್ಲ ಯಾರು ಬಸವ ಸಮಿತಿಯವರು ಮತ್ತು ಜಾಗತಿಕ ಲಿಂಗಾಯತ ಮಹಾಸಭೆ ಮತ್ತು ಇದು ಏನು ಅಖಿಲ ಭಾರತ ಲಿಂಗಾಯತ ಮಹಾಸಭೆ ಮತ್ತು ಇನ್ನೊಂದು ಮುಸ್ಲಿಮ್ಸ್ ಅಸೋಸಿಯೇಷನ್ ಯೂತು ಮತ್ತು ಎಲ್ಲ ಸಮಾಜದ ಸಂಘಟನೆಕಾರರು ಮತ್ತು ಇಡೀ ಎಲ್ಲ ಸಮ ಸಮ್ ಹಿರಿಯರ ಕಲ್ತು ಏನು ನಿನ್ನೆ ಒಂದು ಪ್ರೋಗ್ರಾಮ್ ಮಾಡಿದ್ರು, ಎಲ್ಲಿ ತಿಪ್ಪೇಶ್ವರ ಮಾಡಿದರು.
ಹ್ಞೂ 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 ಸರ್.
ಅದರದ್ದು ಏನಪ್ಪ, ಎಲ್ಲರೂ ನಾವು ಒಂದಾಗೋಣ, ಸಾಮರಸ್ಯದಿಂದ ಬ ಸಾಮರಸ್ಯ ಸಂಗಮ ಅಂತ ಒಂದು ಮಾಡಿದ್ರಲ್ಲ, ಸಾಮರಸ್ಯದಿಂದ ನಾವು ಬದುಕೋಣ ಅಂತ ಒಂದು ಮಾಡಿ ಒಳ್ಳೇದು ಒಳ್ಳೆ ಕಾರ್ಯಕ್ರಮ ಮಾಡಿದರು.
ಸಾಮರಸ್ಯದಿಂದ ಬದುಕೋಣ ಅಂತ. ಹ್ಞೂ ಹ್ಞೂ ಒಳ್ಳೆ ಕಾರ್ಯಕ್ರಮ ಸರ್. ಹ್ಞೂ ಹ್ಞೂ
ಈ ರೀತಿಯಾಗಿ ನಾವು ಮಾಡಿದರೆ ನಾವೆಲ್ಲರೂ ಒಂದಾದ್ನಪ್ಪ ಅಂದರೆ ಪಾಕಿಸ್ತಾನದವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ.
ಹ್ಞೂ ಇಲ್ಲ ಹ್ಞೂ ಹ್ಞೂ ಪಾಠ.
ಎಂದಾರ ಒಂದು ದಿವಸ ಎಲ್ಲರೂ ಒಂದದರು, ಅವರು ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದದರ, ನಾವೇನು ಇಂಥ ಒಂದು ಮೆಸೇಜ್ ಪಾಕಿಸ್ತಾನಕ್ಕೆ ಮುಟ್ಟಬೇಕು.
ಹಾಂ ಹಾಂ
ಹಿಂದೂಗಳು ಮುಸ್ಲಿಮ್ಸ್ ಎಲ್ಲ ಒಂದದರ, ಇಂಥವೆಲ್ಲ ಪ್ರೋಗ್ರಾಮ್ ಮಾಡಕತ್ತಾರೆ ಅಂತೇಳಿ ಇಂಥ ಒಂದು ಮೆಸೇಜು ಪಾಕಿಸ್ತಾನಕ್ಕೆ ಮುಟ್ಟಿದ್ರೆ ಅವಾಗ ಅವ್ರಿಗೆ ಅರಿವಾಗುತ್ತೆ.
ಹ್ಞೂ ಹ್ಞೂ
ಹಾಂ, ಅವಾಗ ಏ ಎಲ್ಲ ನಮ್ಮ ಕಡೆ ಪಾ ನಾವು ಇಂಡಿಯರ್ನ ಇಂಡಿಯಾದವ್ರನ್ನ ನಾವು ಮುಟ್ಟಬಾರ್ದು, ಅವರೆಲ್ಲ ಒಂದದ ಚೆನ್ನಾಗಿದಾರೆ ಅಂತೇಳಿ.
ಹ್ಞೂ ಹ್ಞೂ
ಇಲ್ಲೇ ಇವರು ಇವ್ರು ಇರ್ತಾರೆ, ಆದ್ರೆ ಅವ್ರು ಬಂದು ಒಳಗಡೆ ಬಂದು ಇವರಿಗೆ ಈಗ ಹಿಂಗೆ ರೀತಿ ಮಾಡಿ ಅಂತೇಳಿ ಮೈಂಡ್ ವಾಶ್ ಮಾಡ್ತಾರೆ ಹುಡುಗರಿಗೆ.
ಬಂದು ಮಾಡಿ ಹೋಗ್ತಾರಂದ್ರೆ ಸರ್ ಅವರು?
ಹ್ಞೂ ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ, ಮೈಂಡ್ ವಾಶ್ ಮಾಡಿ ಕಳಿಸ್ತಾರೆ. ಇವ್ರು ಅಲ್ಲಿ ಅಂದ್ರೂ ಕೇಳಗಲ್ಲ ಅವರು, ಅಂಥ ಒಂದು ಪರಿಸ್ಥಿತಿ ಐತೆ ಕಾಶ್ಮೀರದಲ್ಲಿ.
ಒಬ್ಬ ಹ್ಞೂ
ಮತ್ತು ಬೇರೆ ಕಡೆಗೆ ಇಲ್ಲಲ್ರಿ, ಇಲ್ಲೇ ಮತ್ತು ಪಾಕಿಸ್ತಾನ ಬಾರ್ಡ್ರು ರಾಜಸ್ಥಾನ ಐತಲ್ಲ, ಅಲ್ಯಾಕೆ ರಾಜಸ್ಥಾನದಲ್ಲಿ ಯಾಕೆ ಭಯೋತ್ಪಾದನೆ ಇಲ್ಲ?
ಅಯ್ಯೋ ದೇವ್ರೆ. ಹ್ಞೂ ಹ್ಞೂ ಬರಲ್ಲ ಅವರು, ಅವ್ರು ಕೇಳಲ್ಲ ಅವ್ರ ಮಾತು.
ಹಾಂ, ಅಲ್ಲಿ ಕೇಳಲ್ಲ ಮಾತು.
ಹ್ಞೂ
ಆಮೇಲೆ ಪಂಜಾಬ್ ಇದೆಯಲ್ಲ, ಪಂಜಾಬಲ್ಲಿ ಅವ್ರ ಮಾತು ಯಾರು ಕೇಳಲ್ಲ, ಹೇಳ್ತಾರೆ ಅವರು ಇಲ್ಲಿ ಬಂದರೆ ಅಂತೇಳಿ.
ಹ್ಞೂ
ಕಾಶ್ಮೀರದಲ್ಲಿ ಮಾತ್ರ ಬರ್ತಾರೆ, ಕಾಶ್ಮೀರದಲ್ಲಿ ಅವರು ಜಮಾ ಸಮಾಜದವ್ರು ಇದಾರಂತಲೇ ಬರ್ತಾರೆ.
ಹ್ಞೂ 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 ಹ್ಞೂ
ಅವರಿಗೆ ಇವೆಲ್ಲ ಪ್ರಚೋದನೆ ಮಾಡಿ ಇವರಿಗೆಲ್ಲ ಈ ರೀತಿಯಾಗಿ ಅವ್ರ ಮೈಂಡ್ ವಾಶ್ ಮಾಡಿ ಅವರಿಗೆ ಇದನ್ನು ಅನುವು ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೊಂದು ಇರ್ತಾರೆ ಅವರು.
ಹ್ಞೂ ಹ್ಞೂ
ಹ್ಞೂ, ಅನುವು ಮಾಡಿ ಕೊಡಗಿಲ್ಲ ಅಂದ್ರೆ ಕೇಳಿ ಮಾಡಿಕೊಡ್ಲೇಬೇಕು ಅವರು, ಇಲ್ಲ ನೀವು ಹೊಡಿತೀವಿ ಅಂತಾರೆ ಅವರು.
ಮಾಡಿಕೊಡ್ಬೇಕು. ಅದೇ ಅದೇ ಭಯಕ್ಕೆ ಮಾಡಿಕೊಡ್ತಾರೆ ಅವ್ರು ಅಷ್ಟೇ.
ಹ್ಞೂ, ಮಾಡಿಕೊಡ್ತಾರೆ ಅವರು.
ಹ್ಞೂ ಓಕೆ ಸರ್, ನೀವು ನಿವೃತ್ತಿ ಆಗಿ ಎಷ್ಟು ವರ್ಷ ಆಯ್ತು ಈಗ?
ನಾನು ಹತ್ತೊಂಬ ಎರಡು ಸಾವಿರದ ಹನ್ನೆರಡು ಆಗಸ್ಟು ಮೂವತ್ತೊಂದಕ್ಕೆ ನಿವೃತ್ತಿಯಾಗಿ ಬಂದೆ.
ಹ್ಞೂ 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 ಆ ದಿನಗಳು, ಆ ಕ್ಷಣಗಳು ಹೆಂಗಿದ್ವು ಸರ್ ಆ ನಿವೃತ್ತಿ ಆದಂಥ ಸಂದರ್ಭದಲ್ಲಿ?
ಇಲ್ಲೇ ಕುಷ್ಟಗಿಯಲ್ಲಿನೇ ಮನೆ. ಇಲ್ಲ, ನಾವು ಇನ್ನಿಷ್ಟು ಮಾಡ್ಬೇಕನ್ನೋದು ಬಯಕೆ ಇತ್ತು.
ಹ್ಞೂ
ಆದರೆ ಇಲ್ಲಿ ಒಂದು ಇದಿಲ್ಲ, ಒಂದು ಪ್ರಪಂಚ ಏನಿದೆಯಲ್ಲ, ಹೆಂಡ್ರು ಮಕ್ಕಳು ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವಿಲ್ಲೇ ಹೆಣ್ಮಕ್ಳು ಬಿಟ್ಟು ಬಿಟ್ಟಿದ್ವಿ ನಾವು ಇಲ್ಲೆಲ್ಲ, ಮತ್ತು ಮಕ್ಕಳು ಓದಿಸ್ಬೇಕು, ಮತ್ತು ಅವ್ರ ಮದುವೆ ಮದುವೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಮತ್ತೆ ಬಂದ್ವಿ ಬಂದ್ವಿ ಮತ್ತು ಬಂದ ಮೇಲೆ ಮತ್ತೆ ಇಲ್ಲಿ ಒಂದು ಜೀವನ ಸಾಗ್ಸಕತ್ತಿದ್ದೀವಿ ಏನ್ರಿ.
ಹ್ಞೂ ಹ್ಞೂ ಮಕ್ಕಳು. ಹ್ಞೂ ಹ್ಞೂ ಹ್ಞೂ
ಏನು
ಒಟ್ಟಾರೆ ಈಗ ನಂದು ಕೊನೆಯ ಪ್ರಶ್ನೆ ಏನಂದ್ರೆ ಸರ,
ಹ್ಞೂ
ನಾನು ಸೈನಿಕನಾಗಬೇಕು, ದೇಶಕ್ಕೋಸ್ಕರ ಸೇವೆ ಮಾಡಬೇಕು ಅನ್ನೋರಿಗೆ ಕೆ ಏನು ಮಾತು ಹೇಳ್ತೀರಿ ಸರ್?
ಹ್ಞೂ ಇದು ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು.
ಹ್ಞೂ
ನಾನು ಇಡೀ ಇಂಡ್ ಭಾರತ ದೇಶದ ಎಲ್ಲ ಜೊತೆನೂ ನಾನು ಜೀವನ ಮಾಡಿದ್ದೀನಿ.
ಹ್ಞೂ
ಆದರೆ ನಮ್ಮ ಕರ್ನಾಟಕದವರು ಸೈನಿಕರು ಭಾಳ ಕಡಿಮೆ.
ಹ್ಞೂ ಹ್ಞೂ
ಅವರು ಯಾಕೋ ಅನ್ನೋದು ಈ ಒಂದು ಮಣ್ಣಿನ ಗುಣಧರ್ಮವೋ ಏನೋ ಗೊತ್ತಿಲ್ಲ.
ಹ್ಞೂ
ನೀವು ಇಲ್ಲೇ ಹೋಗಿರಿ, ಎಲ್ಲ ಕಡೆ ರೆಜಿಮೆಂಟ್ಗಳು ನಮ್ಮ ಕರ್ನಾಟಕ ರೆಜಿಮೆಂಟ್ ಇಲ್ಲ. ಮರಾಠ ರೆಜಿಮೆಂಟ್ ಇದೆ, ಮದ್ರಾಸ್ ರೆಜಿಮೆಂಟ್ ಇದೆ, ಕೇರಳ ರೆಜಿಮೆಂಟ್ ಇದೆ. ಹಾಂ, ಅವರು ಕೇರಳಿಯನ್ಸು ಆಗಲಿ, ಇವರು ಇವರಾಗಲಿ, ಯಾರು ತಮಿಳಿಯನ್ಸರಾಗಲಿ, ಅವರು ದೇಶದ ಬಗ್ಗೆ ಅಭಿಮಾನ ಜಾಸ್ತಿ. ಆಮೇಲೆ ಅವರು ದುಡಿತಾರೆ, ಆಮೇಲೆ ಇರ್ತಾರೆ. ಆದರೆ ನಮ್ಮ ಕರ್ನಾಟಕದವ್ರಿಗೆ ಹೋಗಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ. ಇವು ಹೋಗಲಿ. ಈಗ ನಾನು ಒಂದೊಂದು ಸಂದೇಶ ಏನು ಕೊಡೋಕತ್ತೀನಿ, ನೀವಾದ್ರೂ ಕೂಡ ಇದೇ ಮಣ್ಣಿನ ಋಣವನ್ನು ಅನ್ನ ಊಟ ಮಾಡಿರಿ, ಇದೇ ಇಲ್ಲಿದೇ ನೀರು ಕುಡಿದಿರಿ, ನೀವು ಹೋಗ್ರಿ. ನೀವು ಪ್ರ ನಮ್ಮ ಜನರು ಪ್ರಯತ್ನ ಮಾಡಲ್ಲ. ಮಿಲ್ಟ್ರಿಯಾಗ ಹೋಗಿ ಆಗ ಹೋಗಿ ನಿಂತ್ಕೊಂಬಿಟ್ರೆ ಪಾಸ್ ಆಗಲ್ಲ ರೀ.
ಹ್ಞೂ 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 ಪರಿಶ್ರಮ ಪಡಬೇಕು,
ಅದಕ್ಕೂ ಕಷ್ಟಪಡಬೇಕು, ಅದಕ್ಕೂ ಓದಬೇಕು, ಎಲ್ಲ ಪರಿಶ್ರಮ ಪಡಬೇಕು, ಎಲ್ಲ ಹೈಟು ವೇಟು ಚೆಸ್ಟ್ ಇರಬೇಕು, ಆಮೇಲೆ ರನ್ನಿಂಗ್ನೇ ಪಾಸ್ ಆಗಬೇಕು, ರಿಟರ್ನೇ ಪಾಸ್ ಆಗಬೇಕು, ಅವಾಗ ತೊಗೋತಾರಲ್ಲ ಇವರು.
ಪಾಸ್ ಆಗಬೇಕು. ಹ್ಞೂ ಓಕೆ ಸರ. ನಾ
ಅಲ್ಲೆಲ್ಲ ಉತ್ತರ ಭಾರತದವ್ರು ಏನು ಮಾಡ್ತಾರೆ ಅಂದರೆ, ಒಂದು ಮನೆಯಲ್ಲಿ ಏಳು ಜನ ಅಂತ ಮಾಡಿದ್ರೆ ಆರು ಜನ ಮಿಲಿಟ್ರಿಯಲ್ಲಿ ಇರ್ತಾರೆ.
ಒಬ್ಬರು ಮ ಹಾಂ
ಸುಳ್ಳಲ್ಲ, ಒಬ್ಬನು ಅವನು ಓದ್ತಿರ್ತಾನೆ, ಇನ್ನೂ ಅವನು ಬರ್ತಾನೆ ಮಿಲ್ಟ್ರಿಗೆ. ಪೌರಿ ಗಡವಾಳ ಅಂತ ಇದೆ ಎಲ್ಲಿ ಈಗಿನ ಒಂದು ಅಷ್ಟು ಅಷ್ಟೊಂದು ಅಭಿಮಾನ ಯೋಧರು ಆಗ್ಬೇಕಂತ.
ಅಷ್ಟು ಅಭಿಮಾನ ಸರ್ ಅವ್ರಿಗೆ, ಯೋಧರಾಗ್ಬೇಕನ್ನೋ ಒಂದಿದು ಛಲ.
ಹ್ಞೂ, ಮತ್ತೆ ಅಷ್ಟು ಅಭಿಮಾನ. ಇಲ್ಲೇ ಕೊಡಗು ಜಿಲ್ಲೆ ನೋಡಿರಿ, ಇಲ್ಲೇ ನಮ್ಮ ಕರ್ನಾಟಕದಲ್ಲಿ ಕೊಡಗು ಜಿಲ್ಲೆ ಫುಲ್ ಎಲ್ಲ ಮಿಲ್ಟ್ರಿ ಅವರಲ್ಲ. ಜನರಲ್ ಕರಿಯಪ್ಪ ಅಂತ ಇದ್ದರು, ಅದು ನಮ್ಮ ಕರ್ನಾಟಕದಲ್ಲಿ ಅದು ಇದೆ.
ಹ್ಞೂ
ಆದರೆ ನಮ್ಮ ಇಲ್ಲಿ ಈ ಒಂದು ಸ್ವಲ್ಪ ಭಾಗದಲ್ಲಿ ಕಡಿಮೆ.
ಈಗ ಈ ಅಲ್ಲ, ಆದರೂ ಈಗ ಹೆಚ್ಚಾಗಿದ್ದಾರೆ ಸರ್.
ಹ್ಞೂ ಹೋಗಿದ್ದಾ ಈಗ ಈಗ ಮೊದ್ಲಾಗ ಮೊದ್ಲಾಗ ಹೋಗ್ ಮೊದ್ಲಾಗ ಏ ಮಿಲ್ಟ್ರಿಗೆ ಹೋದ್ರ ಏ ಮಿಲ್ಟ್ರಿಗೆ ಹೋಗ್ತಾರ ಸಾಯ್ತಾರ ಅಂತ ಒಂದು ಭಾವನೆ ಇತ್ತು.
ಅಕ್ಕಪಕ್ಕದ ಹಳ್ಳಿ ಹಳ್ಳಿಯಲ್ಲಿರ್ತಕ್ಕಂತಹ ಮಕ್ಕಳು ಕೂಡ ಸೈನಿಕರಾಗ್ತಾ ಇದ್ದಾರೆ ಸರ್.
ಅವೆಲ್ಲ ಸುಳ್ಳು.
ಹ್ಞೂ ಹ್ಞೂ ಹ್ಞೂ
ಮಿಲ್ಟ್ರಿಗೆ ಹೋದ ಯಾವರೇ ಒಂದು ಎಲ್ಲರೂ ಸಾಯ್ ಸಾಯೋದು ನೋಡ್ರಿ, ಇಲ್ಲಿ ಆಕ್ಸಿಡೆಂಟ್ ಆಗಿ ಸಾಯ್ತೀವಿ ನಾವು.
ಅಷ್ಟೇ ಸರ್, ದೇಶಕ್ಕೋಸ್ಕರ
ಹಾಂ, ಮತ್ತು ದೇಶಕ್ಕೆ ಹೋಗೋ ಸಾಯ್ತೀವಿ ನಾವು. ಸತ್ರನೇ ನಮಗೇನ ದೇಶ ನಮ್ಮ ನಮ್ಮ ನೆಂಟರನ್ನು ಮಕ್ಕಳ ಎಲ್ಲರನ್ನೂ ಸಾಯತನ್ನು ಸಂರಕ್ಷಣೆ ಮಾಡ್ತಾರೆ. ಅಷ್ಟೊಂದು ಹಣ ಕೊಡ್ತಾರೆ, ಅಷ್ಟೊಂದು ವಿದ್ಯಾಭ್ಯಾಸ ಕೊಡಿಸ್ತಾರೆ, ಎಲ್ಲ ಕೊಡ್ತಾರೆ. ಯಾಕೆ ಹೋಗ್ಬೇಡ ನಾವು ದೇಶಕ್ಕೆ? ಯಾಕೆ ಮತ್ತು ಸೌಲಭ್ಯಗಳಿರ್ತವೆ, ಯಾಕೆ ಹೋಗ್ಬೇಡ ನಾವು?
ಸೈನಿಕನಿಗೋಸ್ಕರ ಅಷ್ಟೆಲ್ಲ ಸೌಲಭ್ಯಗಳದಾವೆ. ಹ್ಞೂ
ಹಾಂ, ಈಗ ಒಬ್ಬ ಒಂದೊಂದು ಕೋಟಿಗಟ್ಟಲೆ ದುಡ್ಡು ಬರುತ್ತೆ.
ಹ್ಞೂ ಹ್ಞೂ
ಇಲ್ಲೇ ಯಾರು ಮೊನ್ನೆ ಪಾ ಇದರಲ್ಲಿ ಆಂಧ್ರದಲ್ಲಿ ಒಬ್ಬ ಸೈನಿಕ ಸತ್ತ, ಐವತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿದರು ಆಂಧ್ರ ಗೌರ್ಮೆಂಟು.
ಹ್ಞೂ ಹ್ಞೂ
ಮತ್ತು ಇನ್ನೊಬ್ಬರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ತನ್ನ ತನ್ನ ಸ್ವಂತ ಇಪ್ಪತ್ತೈದು ಲಕ್ಷ ಕೊಟ್ಟ. ಮತ್ತು ಒಂದು ಎಷ್ಟೋ ಜಮೀನು ಕೊಟ್ಟರು, ಮನೆ ಕೊಟ್ಟರು, ಪ್ಲಾ ಪ್ಲಾಟ್ ಕೊಟ್ಟರು, ಕುಟುಂಬ ಬದುಕುತ್ತೆ.
ಬಟ್ ಕುಟುಂಬ ಬದುಕುತ್ತೆ. ಹ್ಞೂ ಸರ್, ಓಕೆ ಓಕೆ ಸರ.
ಹ್ಞೂ ಹಾಂ ಈ ಹ್ಞೂ
ಒಳ್ಳೆಯ ಸೈನಿಕರ ಬದುಕು ಹೇಗಿರುತ್ತೆ, ಭಯೋತ್ಪಾದನೆ ಅಂತಕ್ಕಂಥದ್ದು ವಿಚಾರ ಅದು ಯಾ ಏನದು ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಮಂಡಿಸಿದ್ರಿ.
ಹ್ಞೂ
ಒಬ್ಬರು ಅಲ್ಲಿ ನೀವು ವೈದ್ಯಕೀಯ ವೃತ್ತಿಯ ಯೋಧನ ಕತೆ ಹೇಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ಚೆನ್ನಾಗಿ ಮಂಡನೆ ಮಾಡಿದ್ರಿ.
ಹ್ಞೂ ಹ್ಞೂ
ಭಾಳ ಭಾಳ ಒಳ್ಳೆಯ ವಿಷಯ ಆಗಿತ್ತು ಸರ್. ಈಗ ನಮ್ಮ ಕೇಳುಗರಿಗೆ ಏನು ಅನಿಸಿರುತ್ತೆ ಏನಂದ್ರೆ ಸೈನಿಕರ ಬದುಕು ಹೆಂಗಿರುತ್ತಾ, ಅವ್ರು ಯಾವ ಥರ ಬದುಕ್ತಾರಲ್ಲಿ ಅನ್ನೋದನ್ನು ಕುತೂಹಲ ಇರುತ್ತಲ್ಲ, ಆ ಕುತೂಹಲವನ್ನು ಕುತೂಹಲ ನಿ ನಿರ್ವಹಣೆ ಆಗ್ಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ದಂಗೆ ಆಯಿತು ಅಂತ ಅನ್ಕೋತೀನಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಮ್ಗೆ ಕುತೂಹಲ ಇರುತ್ತೆ ಸರ್, ನನಗೂ ಕೂಡ ಇದನ್ನು ಕೇಳಬೇಕು ಅಂತ ಆಸಕ್ತಿ ಇತ್ತು.
ಹ್ಞೂ ಹ್ಞೂ
ಹೆಂಗೆ ಬದುಕ್ತಾರೆ ಅಲ್ಲಿ ಅವರು, ಯಾವ ಥರ ಇರುತ್ತೆ ಅವ್ರ ಜೀವನ, ಯೋಧರ ಜೀವನ ಹೆಂಗಿರುತ್ತೆ ಅಲ್ಲಿ, ಪ್ರತಿ ಕ್ಷಣಕ್ಕೂ ಅವರು ಭಾಳ ಚುರುಕಾಗಿರ್ಬೇಕಲ್ಲಿ, ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತ ಹೇಳ್ತಾರೆ.
ಹ್ಞೂ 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 ಹೌದು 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 ಹೌದು.
ಅದನ್ನು ನೀವು ಈಗ ನಾ ನೀವು ಎಷ್ಟು ಕಾಮನಾಗಿ ಮಾತಾಡಿಬಿಟ್ರೆ ಸರ್, ನನಗೆ ಅದನ್ನು ಕೇಳುವಾಗ ರೋ ರೋಚಕ ಅನ್ನಿಸ್ತಿತ್ತು, ಮೈಯೆಲ್ಲ ಜುಮ್ ಅನ್ನಿಸ್ತಾ ಇತ್ತು.
ಹ್ಞೂ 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 ಹ್ಞೂ
ಯಾಕಂದ್ರೆ ಎಲ್ಲಿ ನೋಡಿ ಸರ್, ಯಾವಾಗ ಎಲ್ಲಿ ಯಾವಾಗ ಬಾಂಬ್ ಹಾಕ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಆ ಥರ ಎಲ್ಲ ಮಾಡ್ಬೋದು ಸರ್, ಮಾಡ್ತಾರೆ ಸರ್ ಅವರು.
ಮಾಡ್ತಾರೆ ರೀ. ಈಗ ಎಲ್ಲರ ಈಗ ಭಯೋತ್ಪಾದಕರು ಸೇರಿಬಿಟ್ರೆ ಫುಲ್ಲು ಕಾಶ್ಮೀರದಲ್ಲಿ ಸೇರಿಬಿಟ್ಟಿದ್ರು ಅವಾಗೆಲ್ಲ ಭಯೋತ್ಪಾದಕರು.
ಹ್ಞೂ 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 ಅಲ್ಲ ಹ್ಞೂ ಅಲ್ಲ ಸರ್, ಅವರು ಆ ಭಯೋತ್ಪಾದನೆ ಮಾಡಿದ್ರೆ ಅವ್ರ ಜೀವನ ಬದುಕುತ್ತಾ ಅಂತ ನನ್ನ ಪ್ರಶ್ನೆ.
ಎಲ್ಲಿ ನೋಡಿದ್ರು ಭಯೋತ್ಪಾದಕ ಎಲ್ಲರೂ.
ಅವ್ರು ಏನು ಮಾಡ್ತಾರೆ ಅಲ್ಲ, ಅವರು ಅವ್ರಿಗೆ ಕುಟುಂಬ ಅನ್ನೋದಿರಲ್ವಾ, ಗಂಡ ಹೆಂಡತಿ ಮಕ್ಕಳು.
ಮತ್ತು ಅವ್ರ ಅವ್ರ ಮನಸ್ಥಿತಿ ಹೆಂಗೈತೆ ಇನ್ನು ಸರ, ನಾನು ನಿಮ್ಗೆ ಒಂದೇ ಒಂದೇ ಒಂದು ವಿಷಯ ಹೇಳ್ತೇನೆ.
ಹ್ಞೂ ಹ್ಞೂ
ಅವ್ರು ಪಾಕಿಸ್ತಾನದವ್ರು ಏನು ಮಾಡಿದ್ರು ಅಂದರೆ, ಅಫ್ಘಾನಿಸ್ತಾನದಲ್ಲಿರ್ತಕ್ಕಂಥ ಜನರನ್ನು ತೊಗೊಂಬಂದು India ಕ್ಕೆ ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಬಾಡಿ ಅವರೆಲ್ಲ. ನಾವೆಲ್ಲ ಅವ್ರನ್ನ ಅವ್ರನ್ನ ಫೈರ್ ಮಾಡಿದ ಮೇಲೆ ತೊಗೊಂಡ್ಮೇಲೆ ಹೊಡೆದ ಮೇಲೆ ನಮ್ಮ ದವಾಖಾನೆ ಕರ್ಕೊಂಡು ಬಂದು ನೋಡಿದ್ವಿ. ನಾಲ್ಕು ಎಂಟೆಂಟು ಜನ ಎತ್ತಿದ್ರೆ ಎದ್ದೇಳ್ತಿದ್ರು ಅಂತಂಥ ಬಾಡಿ.
ಅವ್ರನ್ನ ದವಾಖಾನಿಗೆ ಕರ್ಕೊಂಬರ್ತಾರೆ
ಮತ್ತು ಅವ್ರನ್ನ ಹೊಡೆದ ಮೇಲೆ ಮತ್ತೆ ಕರ್ಕೊಂಬರ್ಬೇಕಲ್ಲ ಅವ್ರನ್ನ.
ಯಾಕೆ ಸರ್?
ಮತ್ತು ಒಂದು ವೇಳೆ ಜೀವ ಐತೆ ಬದುಕಿಸ್ಬೇಕಲ್ಲ, ಬದುಕಿಸಿ ನಮಗೆ ಜೀವಂತ ಸಿಕ್ಕರೆ ಇನ್ನೂ ಬೇಷಲ್ರಿ ವಿಚಾರಣೆ ಮಾಡೋಕೆ.
ಹಾಂ ಹಾಂ ಅವ್ರನ್ನ ವಿಚಾರಣೆ. ಹಾಂ ಓ ಹಾಂ
ಹಾಂ, ಇನ್ನೂ ಜೀವಂತ ಕರ್ಕೊಂಡು ಬಂದಿದ್ದೀವಿ ನಾವು, ನೋಡಿದ್ವಿ ಅವಾಗ.
ಹಾಂ ಹಾಂ ಯಾಕೆ ಬಂದ್ರಿ ಏನಂತ ಪ್ರಶ್ನೆ ಮಾಡೋಕ.
ಸ ಆಮೇಲೆ ಡೆತ್ ಆಯ್ತು ಅವನಿಗೆ. ಅಂತಂಥ ಬಾಡಿಗಳು ಇರ್ತಾವೆ ಅಲ್ಲಿಂದ. ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನದವ್ರು ಅಫ್ಘಾನಿಸ್ತಾನದಿಂದ ಬಾಡಿಗೆ ಭಯೋತ್ಪಾದಕರನ್ನ ಖರೀದಿ ಮಾಡಿದ್ರು ಅವರು.
ಹಾಂ ಹ್ಞೂ
ಒಬ್ಬ ಮನುಷ್ಯ ಬಾರಪ್ಪ, ನಿಮ್ಮ ಮನೆಗೆ ನಾವು ಎಷ್ಟು ದುಡ್ಡು ಕೊಡ್ತೀವಿ, ನೀ ಅಲ್ಲಿ ಹೋಗಿ ಒಬ್ಬ ಮನುಷ್ಯ ಹೊಡೆದ್ರೆ ನೀ ಎಷ್ಟು ದುಡ್ಡು ಕೊಡ್ತೀವಿ ನಿಮ್ಮ ಮನೆಗೆ ಅವ್ರಿಗೆ.
ಹ್ಞೂ
ಅಲ್ಲಿ ಅಫ್ಘಾನಿಸ್ತಾನದವ್ರು ಅಲ್ಲಿ ಸ್ವಲ್ಪ ಹಣದ ಕೊರತೆ ಇರ್ತೈತೆ. ನಿಮ್ಮ ಧರ್ಮದ ಬಗ್ಗೆ ನೀವು ಹೋರಾಟ ಪಾಕಿಸ್ತಾನದವ್ರು ಕೊಡ್ತಾರೆ.
ಇವ್ರ ದುಡ್ಡು ಎಲ್ಲಿಂದ ಬರುತ್ತೆ ಸರ್? ಅದು ದುಡ್ಡು ಕೊಡ್ತೀನಂದ್ರೆ?
ಮತ್ತು ಪಾಕಿಸ್ತಾನದವ್ರು ಇದೇ ಒಂದು ಉಗ್ರವಾದಿ ತನಕನ ಇದೇ ಇದೇ ಒಂದು ಭಯೋತ್ಪಾದನೆಗೆ ದುಡ್ಡು ಖರ್ಚು ಮಾಡಿ ಖರ್ಚು ಮಾಡಿ ಮತ್ತು ಈಗ ತಿನ್ನಕ್ಕೆ ಕೂಡಿಲ್ಲ, ನೀರು ಕುಡಿಯೋಕೆ ನೀರಿಲ್ಲ ಅಂತಂದ ಪರಿಸ್ಥಿತಿ ಪಾಕಿಸ್ತಾನಕ್ಕೆ ಬಂದೈತಲ್ರಿ ಈಗ.
ಹ್ಞೂ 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 ಏನಿಲ್ಲ.
ಮತ್ತು ಏನೈತೆ ಅವ್ರ ಹತ್ರ? ಏನಿಲ್ಲ.
ಹ್ಞೂ
ಎಂದಾದರೂ ಒಂದು ದಿವಸ ಇದೇ ಭಯೋತ್ಪಾದನೆಯಿಂದನ ಈ ಒಂದು ಪಾಕಿಸ್ತಾನ ಸರ್ವನಾಶ ಆಗೋದಂತೂ ಶತಸಿದ್ಧ.
ಸಾಯ್ಬ ಹ್ಞೂ
ಹ್ಞೂ ನೋಡ್ರಿ, ಯಾವ್ದಕ್ಕಾದ್ರೂ ಒಂದು ಮಿತಿ ಇದ್ದೇ ಇರುತ್ತೆ. ಪಾಪ ತುಂಬಿದ ಕೂಡ ತುಳು ಅದು ಎಂದಾರ ಒಂದು ಪಾಪ ತುಂಬಿದ ಮೇಲೆ ಅದು ಹೊಡಿಲೇಬೇಕದು, ಹೊಡೆದೇ ಹೊಡಿತೈತೆ.
ಹ್ಞೂ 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 ಪಾಪ ತುಂಬಿದ ಮೇಲೆ ಹೊಡೆದು ಹೋಗುತ್ತೆ.
ಇವು ಹ್ಞೂ ಹೊಡೆದ ಹೊಡಿತೈತೆ ಅದು ಏನು ರೀ.
ಹ್ಞೂ
ಅದಕ್ಕೆ ಇದು ಭಾಳ ಇದು ಈ ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಲಿಂದನೂ ಹಿಂಗೆ ನಡೆದೈತೆ.
ಹ್ಞೂ
ಈ ಮೋದಿಯವರು ಬಂದಮೇಲೆ ಭಾಳ ಅನುಕೂಲ ಆಗಿತ್ತು, ಮತ್ತೆ ಚಾಲೂ ಮಾಡಿದ್ದಾರೆ.
ಹ್ಞೂ
ಆದರೆ ಇದು ನಿರ್ನಾಮ ಆಗುತ್ತೆ.
ಹ್ಞೂ
ಆಲ್ರೆಡಿ ಆಲ್ರೆಡಿ ಅಲ್ಲೇ ಬಲೂಚಿಸ್ತಾನದಲ್ಲಿ, ಅಲ್ಲೇ ಪಾಕಿಸ್ತಾನದಲ್ಲಿನೂ ಕೂಡ ಎರಡು ಭಾಗ ಆಗಿಬಿಟ್ಟಿದ್ದಾವೆ ಈಗಾಗಲೇ.
ಹ್ಞೂ ಹ್ಞೂ ಹ್ಞೂ
ಬಲೂಚಿಸ್ತಾನ ಅಂತ ಒಂದಿತ್ತು. ಬಲೂಚಿಸ್ತಾನದವರು ಅವರು ತಾವೇ ನಾವು ಬೇರೆ ಆಗ್ತೀವಿ ಅಂತೇಳಿ ಅಲ್ಲಿ ದಿವಸ ಇವರು ಪಾಕಿಸ್ತಾನದ ಭಯೋತ್ಪಾದ ಮಿಲಿಟ್ರಿ ಅವ್ರನ್ನ ಹೊಡಿತಾ ಇದ್ದಾರೆ ಈಗ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನಮ್ಗೆ ಬೇಗ ನಾವು ಬೇರೆ ಮಾಡ್ತೀವಿ ಅಂತೇಳಿ ಅವರೆಲ್ಲ ಮೋದಿ ಜೆಂಡ ಹಿಡ್ಕೊಂಡು ಮೋದಿ ಫೋಟೋ ಹಾಕ್ಕೊಂಡು ನಮ್ಮ ತ್ರಿ ತಿರಂಗ ತೊಗೊಂಡು ಪ್ರಚಾರ ಮಾಡ್ತಿದ್ದಾರೆ. ನೀವು ನೀವೆಲ್ಲ ಟಿ ವಿ ನೋಡಿರಿ, ಹಾಂ ನೋಡಿದ್ರಿ ನೀವೆಲ್ಲ.
ಹ್ಞೂ ಅದೇ ಮೊನ್ನೆ ನೀವು ಬಟ್ ಮಾಧ್ಯಮದಲ್ಲಿ ನೋಡಿದ್ದೀವಿ ಸರ್. ಹೌದು ಸರ್. ಹ್ಞೂ
ಹ್ಞೂ ಮತ್ತು ಅವರೆಲ್ಲ ನಾವು ಮೋದಿ ಹೊಗಳ್ತಾರೆ, ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡಿರಿ ನೀವು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಅವ್ರಿಗೆ ಸಾಕಾಗಿದೆ ಸರ್ ಪಾಕಿಸ್ತಾನದಿಂದ.
ಒಂದು ಕಡೆ ಒಂದು ಕಡೆ ಹಾಂ ಮತ್ತೆ ಏನಿಲ್ಲ ರೀ, ಇದೇ ಈಗ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಅಂತ ಹೇಳಿದ್ನಲ್ಲ, ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆಯಲ್ಲ, ಅವರೆಲ್ಲರೂ ನಮ್ಮ ಕಡೆಗೆ ಬರೋಕ್ಕೆ ತಯಾರಿದಾರೆ.
ಹ್ಞೂ
ಹಾಂ ಇವರು ಬುಡಕ್ಕೆ ಬುಡಕ್ಕೆ ತಯಾರಿಲ್ಲ, ಅವರೆಲ್ಲ ಬರೋಕ್ಕೆ ನಮಗೆ ಅವ್ರಿಗೆ ಅಲ್ಲಿ ಅಲ್ಲಿ ಸರಿಯಾದ ಸೌಲಭ್ಯತೆಗಳು ಇಲ್ಲ, ಅಲ್ಲಿ ಏನಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಏನೂ ಇಲ್ಲ ಅಲ್ಲಿ. ಹಾಂ
ಹಾಂ ನಮ್ಮ India ದಾಗ ಬಂದ ಬಂದ್ರೆ ನಾವಿಲ್ಲಿ ಆರಾಮಾಗಿ ಐಷಾರಾಮಾಗಿ ಇರ್ಬೋದಲ್ಲ ಇಲ್ಲಿ.
ಹ್ಞೂ ಹ್ಞೂ
ಈಗ ಮೋದಿಯವರು ಎಲ್ಲೆಲ್ಲಿ ರೈಲ್ವೆ, ಅಲ್ಲಿ ಬಿಡಿ ರೈಲ್ವೆ, ಎಷ್ಟೊಂದು ರೈಲ್ವೆಗಳನ್ನು ನೀವು ಕಾಶ್ಮೀರಕ್ಕೆ ಬಾರಾಮುಲ್ಲಕ್ಕೆ ರೈಲ್ವೆ ಕಳಿಸ್ಬೇಕಾದ್ರೆ ಸಣ್ಣ ಕೆಲಸ ಅಲ್ಲ, ಎಷ್ಟು ಸಾವಿರ ಕೋಟಿ ಖರ್ಚು ಮಾಡೋರು ಗೊತ್ತಿಲ್ಲ.
ಹ್ಞೂ
ಬರೀ ಗುಡ್ಡಗಳ ಪ್ರದೇಶದಲ್ಲಿ ರೈಲ್ವೆ ಓದಿದ್ದಾರೆ ಅಂತ ರೈಲ್ವೆ ಓದಿದ್ದಾರೆ, ವಿಮಾನಗಳು ಎಷ್ಟು ವಿಮಾನ ನಿಲ್ದಾಣಗಳನ್ನು ಮಾಡಿದ್ದಾರೆ, ಎಷ್ಟು ಯೂನಿವರ್ಸಿಟಿಗಳನ್ನು ಮಾಡಿದ್ದಾರೆ, ಹಾಂ ಯಾವಾಗ ಕಡಿಮೆ ಮಾಡಿದ್ದಾರೆ ಹೇಳ್ರಿ ಮೋದಿಯವರು.
ಅಂಥದ್ರಾಗ ರೈಲ್ವೆ ರೈಲ್ ನಿರ್ಮಾಣ. ಹ್ಞೂ ಸುಂದರ ತಾಣ ಕಾಶ್ಮೀರ ಅಂತಂದರೆ ಹಾಂ
ಹಾಂ ಕಾಶ್ಮೀರದಲ್ಲಿ ಮತ್ತೆ ಎಷ್ಟು ಜನರು ಹೋಗ್ತಿದ್ರು, ದಿವಸ ಲಕ್ಷಾಂಗಟ್ಟಲೆ ಹೋಗ್ತಿದ್ರು ಅಂತ ಒಂದು ಆ ಒಂದು ಪೆಹಲ್ಗಾಮ್ದಲ್ಲಿ ಪೆಹಲ್ಗಾಮ್ದಲ್ಲಿ ಎಷ್ಟು ಲಕ್ಷಾಂಗಟ್ಟಲೆ ಜನರು ಹೋಗಿ ಅಲ್ಲಿ ವಿಸಿಟ್ ಮಾಡ್ತಾಯಿದ್ರು. ಅಲ್ಲಿ ಜನರಿಗೆ ಬದುಕೋಕೆ ಅನುಕೂಲ ಆಗಿತ್ತು. ಕುದುರೆ ಸವಾರ ದಿವಸ ಕರ್ಕೊಂಡು ಕರ್ಕೊಂಡು ತೋರಿಸೋದು, ದಿವಸ ಅವರು ಎಂಟು ಸಾವಿರ ಹತ್ತು ಸಾವಿರ ದುಡಿದಿದ್ರಂತೆ. ಇವ್ರಿಗೆ ಒಂದು ರೂಪಾಯಿ ಇಲ್ಲ ಈಗ ಎಲ್ಲ ಬಂದಾಯ್ತು.
ಎಲ್ಲ ಬಂದಾಗೋಯ್ತು, ನಿಷೇಧ ಆಯ್ತು.
ಯಾರು ಹೋಗ್ತಾರೆ ಹೇಳಿ? ಪ್ರಾಣ ಸಂಕಟಕ್ಕೆ ಯಾರು ಹೋಗ್ತಾರೆ ಅಲ್ಲಿ? ಯಾರು ಹೋಗಲ್ಲ. ಈಗ ಒಂದು ರೂಪಾಯಿ ಇಲ್ಲ.
ಹ್ಞೂ ಈಗ ಆ ಥರ ಬ ಈ ಆತಂಕ ಹುಟ್ಟಿಸ್ಬಿಟ್ರೆ ಈ ಕಷ್ಟ ಆಗುತ್ತೆ ಸರ್, ಯಾರೂ ಹೋಗಲ್ಲ.
ಹ್ಞೂ ಯಾರು ಹೋಗಲ್ಲ ಹೋಗಲ್ಲ ಯಾರು ಹೋಗಲ್ಲ.
ಅದೆಲ್ಲ ಹೋಗಿತ್ತು ಒಂದು ವರ್ಷ ದಿನ, ಏನೂ ಇರಲಿಲ್ಲ, ಎಷ್ಟೋ ವರ್ಷಗಳ ಕಾಲ ಆರಾಮಿದ್ದರು.
ಹ್ಞೂ ಹೋಗಿತ್ತು, ಏನಾಯ್ತಿಲ್ಲ, ಆರಾಮಾಗಿದ್ದರು. ಮತ್ತು ತ್ರೀ ಸೆವೆಂಟಿ ತೆಗೆದ ಮೇಲೆ ಆರಾಮಾಗಿತ್ತೆಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಎಲ್ಲ ನಗ್ನಗ್ತಾ ಇದ್ದರು. ಮತ್ತು ಇವರು ಆದರೆ India ದ ನಗ್ನಗ್ತಾ ಬಿಡಬಾರ್ದು, ಅವ್ರನ್ನ ಹೊಟ್ಟೆಕಿಚ್ಚು.
ಹ್ಞೂ ಹೊಟ್ಟೆ ಕಿಚ್ಚು.
ಈ ನಮ್ಮ ದೇಶ ನಮ್ಮ ಆರ್ಥಿಕ ಸ್ಥಿತಿಯಿಂದ ನಮ್ಮ ಮೋದಿಯವರು ನಮ್ಮನ್ನ ಈಗ ಎಷ್ಟು ಹನ್ನೆರಡನೇ ಸ್ಥಾನಕ್ಕೆ ಇದ್ದಿದ್ದು ಐದನೇ ಸ್ಥಾನಕ್ಕೆ ತಂದುಬಿಟ್ರು. ನಿಮಗೆಲ್ಲ ಗೊತ್ತಿದ್ದ ವಿಷಯ.
ಹ್ಞೂ
ಇವ್ರು ಮುಂದೆ ಹೋಗ್ತಾರಲ್ಲ, ಇವರಿಲ್ಲದ ಎಷ್ಟು ನೂರು ಸ್ಥಾನದಾದ್ರು ಗೊತ್ತಿಲ್ಲ ಪಾಕಿಸ್ತಾನದವರು, ಹೆಸರು ಏಳು ಹೆಸರೇ ಇಲ್ಲ ಇವ್ರದ್ದು ಎಲ್ಲ.
ಆ ಆ ರೇಂಜಿಗೆ ಇದ್ದಾರೆ.
ಹಾಂ ಮತ್ತು ಈಗ ಮುಂದೆ ಇದೇ ಮೋದಿಯವರು ಇನ್ನೊಂದು ಹತ್ತು ವರ್ಷ ಆಡಳಿತ ಮಾಡಿದ್ರೆ ಎಲ್ಲಿ ಒಂದನೇ ಸ್ಥಾನಕ್ಕೆ ಬಂದು ದೊಡ್ಡಣ್ಣರಾಗ್ತಾರೋ, ನಮ್ಮನ್ನೆಲ್ಲ ತುಳಿತಾರೋ. ಈಗ ಇವ್ರನ್ನ ಪ್ರ ಹತ್ತಿಕ್ಬೇಕು ಅನ್ನೋದೊಂದು ಉದ್ದೇಶ.
ಹತ್ತಿಕ್ಬೇಕು ಅನ್ನೋದೊಂದು ಕೆಟ್ಟ ಬುದ್ಧಿ, ಕೆಟ್ಟ ಬುದ್ಧಿ ಅನ್ನ.
ಹ್ಞೂ ಹ್ಞೂ ಕೆಟ್ಟ ಬುದ್ಧಿ ಅನ್ನೋ ಅಭಿವೃದ್ಧಿ ವಿಚಾರ. ಅದಕ್ಕೆ ಈ ಒಂದು ಮೊನ್ನೆ ಪ್ರ ಇದು ಒಂದು ಕಾರಣ ಇದಾತಲ್ಲ, ಘಟನೆ ಆತಲ್ಲ, ಪುಲ್ವಾಮಾ ಇದು ಪೆಹಲ್ಗಾಂ ದಾಳಿ ಆತಲ್ಲ, ಅದಕ್ಕೆ ಮುಸ್ಲಿಮ್ಸ್ ಕಂಟ್ರಿನೂ ಕೂಡ ಸಪೋರ್ಟ್ ಮಾಡಿಲ್ಲ.
ಹ್ಞೂ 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 ಹ್ಞೂ
ಟರ್ಕಿ ಮತ್ತು ಚೈನಾ ಒಂದು ಬಿಟ್ಟರೆ ಯಾವುದೇ ಕಂಟ್ರಿನೂ ಕೂಡ ನಮ್ಮ ಮೋದಿಯವರು ಇರೋದು ಮಾತಾಡಿಲ್ಲ.
ಹ್ಞೂ ಹ್ಞೂ
ಮಾಡಿದ್ದು ಪಾಕಿಸ್ತಾನ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇದ್ದಾರೆ ಅವರು.
ಹ್ಞೂ ನಿಜ ಸರ್.
ಏನು ರೀ, ಯಾವಾಗ ಮಾಡಿಲ್ಲ. ಚೈನಾ ಒಂದು ಮಾಡಿ, ಚೈನಾ ಎದಕ್ಕೆ ಮಾಡುತ್ತೆ? ಅದು ನಮ್ಮ ವಿರೋಧಿ ದೇಶ ಅದು. ಹಾಂ ಯಾವ ಮಾಡಿತ್ತದು ನಮ್ಗೆ.
ಹಾಂ, ಹಂಗಾಗಿ ಅವ್ರಿಗೆ ಸಹಾಯ ಮಾಡ್ತೇವೆ.
ನಾವು ಚೈನಾದವ್ರನ್ನು ಕೂಡ ನಮ್ಮ ಹತ್ತೊಂಬತ್ತು ನೂರ ಅರವತ್ತೆರಡನೇ ಇಸ್ವಿಯಾಗ ನಮ್ಮ ಎಷ್ಟೋ ಸಾವಿರ ಕಿಲೋಮೀಟ್ರ್ ನಮ್ಮ ಜಮೀನು ತೊಗೊಂಡ್ರು ಅವ್ರು ಚೈನಾದವ್ರನ್ನು ಕೂಡ.
ಹ್ಞೂ ಹ್ಞೂ
ಅವರು ನಾವು ಬಿಟ್ಕೊಡ್ಬೇಕು ಆ್ಯಕ್ಚುಲಿ.
ಚೀನಾದಿಂದ ಬರುವಂಥ ಪ್ರಾಡಕ್ಟ್ಗಳನ್ನು ನಾವು ತ ತಗೊಳ್ಳೋದೇ ಬಿಟ್ಬಿಡ್ಬೇಕಂತ.
ಹಾಂ ತೊಗೊಳೋದ ಬಿಟ್ಟು ಬಿಡು ಮತ್ತು ಮಾಡಿದಾರಲ್ಲ, ಬಿಟ್ಟು ಬಿಟ್ಟು ಬಿಟ್ಟರು ಬಿಟ್ಬಿಟ್ನಪ್ಪ ಅಂದ್ರೆ ಗೊತ್ತಾಗತ್ತೆ ಅವರಿಗೆ ಆರ್ಥಿಕವಾಗಿ ಇಂಜುರಿ ಹಿಂಜರಿತಾರೆ ಏನು ರೀ.
ಹ್ಞೂ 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 ಆದರೆ ಕಳ್ಳ ಮಾರ್ಗದಿಂದ ಏನೋ ಈ ಸಮುದ್ರದ ಮೂಲಕ ಏನೋ ಚೀನಾದಿಂದ ಮಾಲ್ ಬರುತ್ತೆ ಅಂತ ಹೇಳ್ತಾರೆ.
ಹಾಂ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ.
ಆದ್ರೆ ಹಾಂ ಹಾಂ
ಚೈನಾದಿಂದ ಮಾಲ್ ಬರುತ್ತೆ, ಇನ್ನೂ ಬರುತ್ತೆ, ಇಲ್ಲ ಅನ್ನಲ್ಲ.
ಹಾಂ
ಆದರೆ ಪಾಕಿಸ್ತಾನದಿಂದ ಬರ್ತಕ್ಕಂಥ ಮಾಲ್ ಅಂತ ಬಂದ್ ಮಾಡಿದರೆ, ನಮ್ಮಲ್ಲಿಂದ ಕಳಿಸ್ತಕ್ಕಂಥದ್ದು ಬಂದ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಪಾಕಿಸ್ತಾನದಲ್ಲಿ ಈಗ ಒಂದು ಟಮಾಟೆ ಹಣ್ಣಿನ ಒಂದು ಒಂದು ಕೆ ಜಿ ರೇಟ್ ಎರಡು ಎರಡು ನೂರು ಮುನ್ನೂರು ರೂಪಾಯಿ ಆಗ್ಯದ. ಇಲ್ಲಿಂದ ನಾವು ಹೋಗ್ತು, ಇಲ್ಲಿಂದ ಟಮಾಟೆ ಹಣ್ಣು ಪ್ರತಿಯೊಂದು ಈ ತರಕಾರಿ, ಟಮಾಟಿ ಹಣ್ಣು, ಮೆಣಸಿನಕಾಯಿ ಎಲ್ಲ, ಉಳ್ಳಾಗಡ್ಡಿ ಎಲ್ಲ ಕೂಡ ಇಲ್ಲಿಂದನೇ ಹೋಗ್ತೈತೆ ಡೈಲಿ ಎಲ್ಲ ಬಂದು.
ನಮ್ಮಲ್ಲಿಂದನೂ ಹೋಗ್ತಿತ್ತಾನೆ ಸರ್ ತರಕಾರಿ ಹ್ಞೂ ಅಲ್ಲೇನು ರೈತರಿಲ್ಲ ಅನ್ ಸರ್ ಅವರು?
ರೈತರ ಭೂಮಿ ಕಡಿಮೆ, ಗುಡ್ಡಗಳ ಪ್ರದೇಶ, ಹಾಂ ಹಾಂ ಒಣ ಪ್ರದೇಶ ಇದೆ, ತೋಟ ಇದೆ, ನೆಲ್ಲಗಿಲ್ಲಿ ಬೆಳಿತಾರೆ.
ಹಾಂ ಹಾಂ ಒಣ ಪ್ರದೇಶ ಅನ್ರಿ. ಹ್ಞೂ ಹ್ಞೂ
ಆದರೆ ಇಷ್ಟೊಂದು ಸಮೃದ್ಧಿ ಇಲ್ಲ.
ಸಮೃದ್ಧಿ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಡ್ರೈ ಫ್ರೂಟ್ಸ್ ಬರ್ತಾಯಿತ್ತು ನಮಗೆ. ನಮಗೆ ಡ್ರೈ ಫ್ರೂಟ್ಸಿಂದ ಅವಶ್ಯಕತೆ ಇದ್ದಿಲ್ಲ.
ಏನು ಡ್ರೈ ಫ್ರೂಟ್ಸ್ ಅವ್ರು ಪಾಕಿಸ್ತಾನದ ಡ್ರೈ ಫ್ರೂಟ್ಸ್ ಏನು ಸರ್ ಅವು ಅಲ್ಲಿ ಅತಿ ಹೆಚ್ಚು ಬೆಳಿತಾರೆ?
ಡ್ರೈ ಫ್ರೂಟ್ಸ್ ಅಂದರೆ ಅವು ಏನಂದ್ರೆ ಅಕ್ರೋಟ್ ಅಂತ ಬರುತ್ತೆ, ಬದಾಮ್ ಬದಾಮಿ ಅಂತ ಬರುತ್ತೆ, ಪಿಸ್ತಾ ಅಂತ ಬರುತ್ತೆ, ಅದನ್ನು ಬೆಳಿತಿದ್ದಾರೆ.
ಹ್ಞೂ ಹಾಂ ಹಾಂ ಅವ್ರು ಬೆಳಿತಾರ ಸರ್ ಅವರು?
ಅದರ ಅದರಿಂದ ನಾವು ತರಿಸ್ಕೊಳ್ತಾ ಇದ್ವಿ. ಅದನ್ನು ನಾವು ಬಂದ್ ಮಾಡಿದ್ದಾರೆ ಮೋದಿಯವರು.
ಹ್ಞೂ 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 ನಮಗೇನು ತೊಂದರೆ ಇಲ್ಲ ಸರ್, ನಮ್ಮದೇನು.
ಅಯ್ಯ ಅದೇ ನಮ್ಮ ಅದು ಅದರಿಂದ ಏನು ಡ್ರೈ ಫ್ರೂಟ್ಸಿಂದ ನಾವು ನಮಗೂ ಇಲ್ಲಿ ಕಾಶ್ಮೀರದಲ್ಲಿ ಕೂಡ ಡ್ರೈ ಫ್ರೂಟ್ಸ್ ಇದೆ ಇದೆಯಲ್ಲ, ಸಾಕಷ್ಟು ಬೆಳಿತೀವಲ್ಲ ನಾವು, ಬದಾಮಿ ಬೆಳಿತೀವಿ, ಅಕ್ರೋಟ್ ಬೆಳಿತೀವಲ್ಲ ನಾವು.
ಹಾಂ ಹ್ಞೂ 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 ಅಲ್ಲಿಂದನೇ ಬರುತ್ತೆ.
ಹ್ಞೂ ಏನು ಸಮಸ್ಯೆ ಇಲ್ಲ.
Okay sir, okay okay sir, ಸಾಕು ಸರ್.
ಆಯ್ತು. ಹ್ಞೂ ಹ್ಞೂ
ಓಕೆ, ಇದುವರೆಗೂ ಸೈನಿಕರ ಜೊತೆಗೆ ಮಾತುಕತೆಗಳಾಗಿದ್ವು, ತುಂಬ ಚೆನ್ನಾಗಿತ್ತು. ಈ ಎಪಿಸೋಡ್ ತಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಓಕೆ ವೀಕ್ಷಕರೇ, ಇದೇ ರೀತಿಯಾಗಿ ಮತ್ತೊಂದು ಹೊಸ ಸುದ್ದಿಯೊಂದಿಗೆ ಹೊಸ ಮಾಹಿತಿಯೊಂದಿಗೆ ಬರ್ತಾ ಇರ್ತೀನಿ. ಸೈನಿಕರಿಗೆ ತಮ್ಮ ಪರವಾಗಿ ಮತ್ತು Life Book Kannada YouTube channel ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನಮಸ್ಕಾರ ವೀಕ್ಷಕರೇ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಭಾಳ ನಮ್ಮ ಎಲ್ಲ ಕುತೂಹಲ ಕುತೂಹಲಗಳನ್ನು ನಿರ್ವಹಣೆ ಮಾಡಿದ್ರಿ ಅಂತ ಭಾವಿಸ್ಕೋತೀನಿ. ಯಾಕಂದ್ರೆ ಸೈನಿಕರ ಬದುಕು ಹೆಂಗಿರುತ್ತಾ, ಸೈನಿಕರ ಜೊತೆ ಮಾತಾಡಬೇಕು, ಸೈನಿಕರ ಕಥೆಯನ್ನು ಕೇಳಬೇಕು ಅಂತ ಅಂದ್ಕೊಂಡು ಇವತ್ತಿನ ದಿವಸ ಈ ಸೈನಿಕನ ಬದುಕು ಅಂತಕ್ಕಂಥ, ಸೈನಿಕರ ಜೀವನ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಇದು ಚೆನ್ನಾಗಿತ್ತು ಸರ್, ಒಳ್ಳೆ ಮಾಹಿತಿಯನ್ನು ಕೊಟ್ರಿ. ಓಕೆ, ಲೈಫ್ ಬುಕ್ ಕನ್ನಡ ಪರವಾಗಿ ತಮಗೊಂದು ಚಿಕ್ಕ ಒಂದು ಪುಸ್ತಕದ ಉಡುಗೊರೆ ಕೊಡ್ತೀವಿ ಸರ್, ದಯವಿಟ್ಟು ಸ್ವೀಕಾರ ಮಾಡಿ. Life book Kannada YouTube channel ಪರವಾಗಿ ತಮಗೆ ಒಂದು ಪ್ರೇರಣಾ ಜ್ಯೋತಿ ಅಂತಕ್ಕಂಥ ಪುಸ್ತಕವನ್ನು ಕೊಡ್ತಾ ಇದ್ದೀವಿ ಸರ್. ದಯವಿಟ್ಟು ಈ ಪುಸ್ತಕವನ್ನು ಸ್ವೀಕಾರ ಮಾಡಿ. ಒಳ್ಳೆಯ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಧನ್ಯವಾದಗಳು sir. Thank you.
Thank you sir, thank you. Okay, ನಮಸ್ಕಾರ.